ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಶುಕ್ರವಾರದ ಪೂಜೆ ಅಂತೂ ಈಗಿನ್ನೂ ಮುಗ್ದಿದೆ. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಲಲಿತಾ ಸಹಸ್ರನಾಮ ಪಾರಾಯಣ ಎಲ್ಲ ಕೂಡ ಚೆನ್ನಾಗಾಯಿತು. ನೀವು ಕೂಡ ಎಲ್ಲರೂ ಪೂಜೆ ಚೆನ್ನಾಗಿ ಮಾಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಸಂಪತ್ ಶುಕ್ರವಾರದ ತುಂಬ ಜನ ಇವತ್ತು ಲಕ್ಷ್ಮೀ ಕೂರಿಸ್ತಾ ಇರ್ತೀರ. ಇಷ್ಟೊತ್ತಿಗಾಗಲೇ ಎಲ್ಲರ ಮನೇಲೂ ಕೂಡ ಪೂಜೆ ಆಗಿರುತ್ತೆ. ನಂದು ಕೂಡ ಸಿಂಪಲಾಗಿ ಪೂಜೆ ಎಲ್ಲ ಆಗಿದೆ. ಹೇಗೆ ಮಾಡಿದ್ದೀನಿ ಅಂತ ಚಿಕ್ಕದಾಗಿ ಶೇರ್ ಮಾಡ್ಕೊಂಡಿದ್ದೀನಿ, ನೋಡ್ಕೊಂಡು ಬನ್ನಿ.
ಹಿಂದಿನ ದಿನ ಮಲ್ಲಿಗೆ ಹೂ ತರಿಸ್ಕೊಂಡಿದ್ದೆ. ನನಗೆ ಹಬ್ಬದ ದಿನ ಮಲ್ಲಿಗೆ ಹೂ ಸಿಕ್ಕಿತ್ತು. ಅದಾದ್ರೆ ನೆಕ್ಸ್ಟ್ ವಾರದಲ್ಲಿ ಸಿಕ್ಕಾಪಟ್ಟೆ ರೇಟು, ಒಂದು ಮೊಳನೇ ಎಂಬತ್ತು ರೂಪಾಯಿ ನೂರು ರೂಪಾಯಿ ಹೇಳ್ತಾ ಇದ್ರು. ಹಾಗಾಗಿ ತೊಗೊಂಡಿರ್ಲಿಲ್ಲ. ಶುಕ್ರವಾರ ಮಲ್ಲಿಗೆ ಹೂ ಹಾಕಿ ಪೂಜೆ ಮಾಡೋದು ನಂಗೆ ತುಂಬಾನೇ ಇಷ್ಟ. ಬಿಡು ಹೂ ತರಿಸ್ಕೊಂಡಿದ್ದೆ. ಈಗ ಅಡುಗೆ ಕೆಲಸನೂ ಮುಗೀತು, ಊಟನೂ ಆಯಿತು. ಕೂತ್ಕೊಂಡು ಹೂ ಕಟ್ತಾ ಇದ್ದೀನಿ. ಮಲ್ಲಿಗೆ ಹೂ ತುಂಬಾನೇ ಫಾಸ್ಟಾಗಿ ಕಟ್ಬಿಡ್ತೀನಿ. ಮಲ್ಲಿಗೆ ಹೂವು, ಸೇವಂತಿಗೆ ಈ ಥರದ್ದೆಲ್ಲ. ನನಗೆ ಕನಕಾಂಬ್ರ, ಮಳ್ಳೆ ಹೂವು ಇದನ್ನಂತೂ ಕಟ್ಟೋಕೆ ಇಷ್ಟನೇ ಇಲ್ಲ, ಅದು ಬೇಗ ಮುಗಿಯೋದೇ ಇಲ್ಲ ಅಂತ. ಆದರೆ ಮಲ್ಲಿಗೆ ಹೂ ಕಟ್ಟೋಕೆ ತುಂಬ ಇಷ್ಟ. ತುಂಬ ಫಾಸ್ಟಾಗಿ, ತುಂಬ ದಿಂಡಾಗಿ ಚೆನ್ನಾಗಿ ಕಟ್ಬಿಡ್ತೀನಿ. ಒಂದು ಐದು ಮೊಳದಷ್ಟು ಹೂವಾಯಿತು. ನೂರು ಗ್ರಾಮ್ಗಿಂತ ಜಾಸ್ತಿ ತಂದಿದ್ರು ಅನಿಸುತ್ತೆ. ಮನೆಗೂ ಪೂಜೆಗಾಗತ್ತೆ, ಮತ್ತು ದೇವಸ್ಥಾನಕ್ಕೂ ಕೂಡ ತೊಗೊಂಡು ಹೋಗೋದಕ್ಕಾಗತ್ತೆ. ಇರ್ ಇದ್ರ ಜೊತೆಗೆ ಒಂದು ಸ್ವಲ್ಪ ರೋಸ್ ಇದೆ, ಅದು ಇದು ಎರಡು ಮಿಕ್ಸ್ ಮಾಡಿ ವಿಗ್ರಹಗಳಿಗೆಲ್ಲ ರೋಸ್ ಇಟ್ಬಿಡ್ತೀನಿ. ಕಳಸಕ್ಕೆ, ಫೋಟೋಗೆಲ್ಲ ಮಲ್ಲಿಗೆ ಹೂ ಹಾಕ್ಬಿಡ್ತೀನಿ. ಇನ್ನೊಂದು ಸ್ವಲ್ಪ ಹೂ ಉಳ್ಕೊಳ್ತು, ಕಟ್ಟೋಕ್ಕಾಗ್ತಾ ಇಲ್ಲ, ಯಾಕಂದರೆ ಟೈಮ್ ಆಗೋಯ್ತು. ಬೆಳಗ್ಗೆ ಬೇಗನೆ ಎದ್ದೇಳಬೇಕು, ಮೂರು ಗಂಟೆಗೆಲ್ಲ ಎದ್ದೇಳಬೇಕು. ಹಾಗಾಗಿ ನಾಳೆ ಪೂಜೆ ಮುಗಿದ್ಮೇಲೆ ಬೇಕಾದರೆ ಅದನ್ನು ಕಟ್ಕೊಳ್ಳೋಣ, ಮುಡ್ಕೊಳ್ಳೋಕ್ಕಾಗತ್ತೆ ಅಂತೇಳಿ ಅದನ್ನು ಹಾಗೆ ಎತ್ತಿಡ್ತಾ ಇದ್ದೀನಿ. ಈಗ ಮೂರು ಗಂಟೆಗೆ ಎದ್ದಿದ್ದೀನಿ ನಾನು. ಮನೆಯೆಲ್ಲ ಗೂಡಿಸಿ, ಒರೆಸಿ, ಸ್ನಾನ ಮಾಡಿ, ಹೊಸಲು ತೊಳೆದು, ಬಾಗಿಲೆಲ್ಲ ಒರೆಸಿ, ಅರಿಶಿನ ಕುಂಕುಮ ಹಚ್ಚಿ, ರಂಗೋಲಿ ಬಿಟ್ಟು, ದೀಪ ಹಚ್ಚಿ ಈಗ ಈ ರೀತಿ ರೆಡಿ ಮಾಡಿದ್ದೀನಿ. ಇಷ್ಟೆಲ್ಲ ಕೆಲಸ ಆಗೋಷ್ಟೊತ್ತಿಗೆ ನಾಲ್ಕೂವರೆ, ನಾಲ್ಕು ಮುಕ್ಕಾಲಂತೂ ಆಗಿದೆ. ಮೊದಲು ಹೊರಗಡೆ ಹೊಸ್ಲತ್ರ ದೀಪ ಹಚ್ಚಿ, ತುಳಸಿ ದೀಪ ಹಚ್ಚಿ, ತುಳಸಿಗೂ ಕೂಡ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವಿಟ್ಟು ರೆಡಿ ಮಾಡಿದ್ದೀನಿ. ಮೊದಲು ಈ ರೀತಿ ಹೊರಗಡೆ ದೀಪ ಹಚ್ಚಿ, ಈಗ ಒಳಗಡೆ ಕೂಡ ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ. ಹೂವೆಲ್ಲ ಹಾಕಿ ರೆಡಿ ಮಾಡಿಬಿಟ್ಟು ಹೊರಗಡೆ ದೀಪ ಹಚ್ಚಿ, ಆಮೇಲೆ ಒಳಗಡೆನೂ ಕೂಡ ಈ ರೀತಿ ದೀಪ ಹಚ್ಕೋತಾ ಇದ್ದೀನಿ. ಉಪ್ಪಿನ ದೀಪ, ಕಾಮಾಕ್ಷಿ ದೀಪ, ಪ್ರತಿದಿನ ಹಚ್ಚೋ ದೀಪ, ತುಪ್ಪದ ದೀಪ ಎಲ್ಲನೂ ಕೂಡ ಹಚ್ತಾ ಇದ್ದೀನಿ. ವೀವರ್ಸ್ ಒಬ್ರು ಪ್ರಶ್ನೆ ಕೇಳಿದ್ರಿ, ಪೂಜೆ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡಿ ನೀವು ಪೂಜೆ ಮಾಡ್ತಾ ಇದ್ದೀರಾ ಅಥವಾ ಹಾಗೆ ಸುಮ್ಮನೆ ಮೇಲೆ ಮೇಲೆ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡ್ತಾ ಇದ್ದೀರಾ ಅಂತ. ನಾನು ಪ್ರತಿ ಭಾನುವಾರನೇ ಪೂಜಾ ಸಾಮಾನಾಗ್ಲಿ ಪೂಜಾ ರೂಮ್ ಆಗ್ಲಿ ಕ್ಲೀನ್ ಮಾಡೋದು. ಸೋಮವಾರ ನಮ್ಮ ಮನೆ ದೇವರ ವಾರ, ಹಾಗಾಗಿ ಪ್ರತಿ ಭಾನುವಾರ ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೋತೀನಿ. ಸೋಮವಾರ ಬೆಳಗ್ಗೆ ಪೂಜೆ ಮಾಡ್ಕೋತೀನಿ. ಇನ್ನು ವಾರದಲ್ಲಿ ಯಾವುದೇ ದಿನ ಕೂಡ ಪೂಜಾ ಸಾಮಾನೆಲ್ಲ ತೆಗಿಯಲ್ಲ. ಎರಡು ದಿನಕ್ಕೊಂದ್ಸಲಿ ದೀಪಗಳು, ಕರ್ಪೂರ ಬೆಳಗೋದು, ಮತ್ತೆ ತಾಮ್ರದ ಬಿಂದಿಗೆ, ಪಂಚಪತ್ರೆ ಇದನ್ನೆಲ್ಲ ತೊಳೆದು ನಾನು ಮತ್ತೆ ಪೂಜೆಗೆ ಉಪಯೋಗಿಸ್ತಾ ಇರ್ತೀನಿ.
ಮಧ್ಯದಲ್ಲಿ ನನಗೆ ಪೂಜಾ ರೂಮ್ ಆಗಲಿ ಪೂಜಾ ಸಾಮಾನುಗಳಾಗಲಿ ಕ್ಲೀನ್ ಮಾಡೋದಕ್ಕೆ ಟೈಮ್ ಸಿಗೋದಿಲ್ಲ. ಆ ರೀತಿ ಏನಾದರೂ ಕ್ಲೀನ್ ಮಾಡ್ಕೋಬೇಕು ಅಂದರೆ ನಾನು ಕೆಲಸಕ್ಕೆ ರಜಾ ಹಾಕಿ ಕ್ಲೀನ್ ಮಾಡಬೇಕಾಗತ್ತೆ. ಖಂಡಿತವಾಗ್ಲೂ ಟೈಮ್ ಅಡ್ಜಸ್ಟ್ ಆಗೋದಿಲ್ಲ. ಹಾಗಾಗಿ ಭಾನುವಾರ ನಾನು ಈ ಕ್ಲೀನಿಂಗ್ ಕೆಲಸನ ಇಟ್ಕೊಂಡಿದ್ದೀನಿ. ಸೋಮವಾರ ನಮ್ಮ ಮನೆ ದೇವ್ರ ವಾರ, ಅವತ್ತು ಕಳಸ ಇಟ್ಟು ಪೂಜೆ ಮಾಡ್ಕೊಳ್ತೀನಿ.
ಅಥ ಶ್ರೀ ಲಲಿತಾ ಸಹಸ್ರನಾಮ ಸ್ತೋತ್ರಂ. ಸಿಂಧೂರಾರುಣ ವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಲಿಸ್ಮರಾಂ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥಾ ರಕ್ತಚರಣಾಂ ಧ್ಯಾಯೇತ್ ಪರಮಾಂಬಿಕಾಂ. ಓಂ ಐಂ ಹ್ರೀಂ ಶ್ರೀಂ ಶ್ರೀಮಾತ್ರೇ ನಮಃ. ಓಂ ಶ್ರೀ ಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ಸಿಂಹಾಸನೇಶ್ವರಿ ಚಿದಗ್ನಿಕುಂಡಸಂಭೂತ ದೇವಕಾರ್ಯ ಸಮುದ್ಯತ ಉದ್ಯದ್ಭಾನು ಸಹಸ್ರಾಭ ಚತುರ್ಬಾಹು ಸಮನ್ವಿತ ರಾಗಸ್ವರೂಪ ಪಾಷಾಢ್ಯ ಕ್ರೋಧಾಕಾರಾಂಕುಶೋಜ್ವಲ ಮನೋರೂಪೇಕ್ಷು ಕೋದಂಡ ಪಂಚತನ್ಮಾತ್ರ ಸಾಯಕ ನಿಜಾರುಣ ಪ್ರಭಾಪೂರ ಮಜ್ಜದ್ ಬ್ರಹ್ಮಾಂಡ ಮಂಡಲ ಶ್ರೀಚಕ್ರರಾಜನಿಲಯ ಶ್ರೀಮತ್ ತ್ರಿಪುರ ಸುಂದರಿ ಶ್ರೀ ಶಿವಾ ಶಿವಶಕ್ತೇಕರೂಪಿಣಿ ಲಲಿತಾಂಬಿಕಾ. ಏವಂ ಶ್ರೀ ಲಲಿತಾ ದೇವ್ಯ ನಾಮ್ನಾಂ ಸಹಸ್ರಕಂ ಜಗುಃ. ಇತಿ ಶ್ರೀ ಬ್ರಹ್ಮಾಂಡ ಪುರಾಣೇ ಉತ್ತರಕಾಂಡೇ ಶ್ರೀ ಹಯಗ್ರೀವಾಗಸ್ತ್ಯ ಸಂವಾದೆ ಶ್ರೀ ಲಲಿತಾ ಸಹಸ್ರನಾಮ ಸ್ತೋತ್ರಂ ಸಂಪೂರ್ಣಂ.
ಉಚ್ಚಾರಣೆ ಮಾಡುವಾಗ ಸಣ್ಣ ಪುಟ್ಟ ತಪ್ಪುಗಳಾಗತ್ತೆ. ಹಾಗಾಗಿ ದೇವ್ರ ಹತ್ರ ಪ್ರಾರ್ಥನೆ ಮಾಡಬೇಕು. ನಾನು ಈಗಿನ್ನೂ ಅಭ್ಯಾಸ ಮಾಡ್ತಾ ಇದ್ದೀನಿ. ಉಚ್ಚಾರಣೆಯಲ್ಲಿ ಸಾಕಷ್ಟು ತಪ್ಪಿರುತ್ತೆ, ನಮ್ಮ ನನ್ನನ್ನು ಕ್ಷಮಿಸು, ಚೆನ್ನಾಗಿ ಕಲಿಯುವಂಥ ಶಕ್ತಿ ಕೊಡಮ್ಮ ಅಂತ ಕೇಳಿಕೊಂಡು ಅಕ್ಷತೆನ ಹಾಕಬೇಕು.
ಮತ್ತು ಇವತ್ತು ಫುಲ್ ಡೇ ಹೇಗಿರುತ್ತೆ ಅನ್ನೋದನ್ನು ಕೂಡ ಶೇರ್ ಮಾಡಿದ್ದೀನಿ. ಇವತ್ತು ಕೂಡ ಒಂದು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೋಗಬೇಕು. ಏನಪ್ಪ ವಾರ ವಾರ ಪೂಜೆ ಅದು ಇದು ಅಂತ ಓಡಾಡೋದೇ ಕೆಲಸನ ಅಂತ ಅನ್ಕೋಬೇಡಿ. ಹೋದ ವಾರ ಫ್ರೆಂಡ್ ಮನೇಲಿತ್ತು, ಈ ವಾರ ನಮ್ಮ ರಿಲೇಟಿವ್ ಮನೆಯಲ್ಲೇ, ಅಂದರೆ ಕಸಿನ್ ಸಿಸ್ಟರ್ ಮನೇಲಿ, ಅಕ್ಕನ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ, ಹೋಗಲೇಬೇಕು. ಕೆಲವ್ರಿಗೆ ಈ ರೀತಿ ಪೂಜೆ ಪುನಸ್ಕಾರ ಎಲ್ಲ ಮಾಡುವಂಥ ಪುಣ್ಯ ಇರುತ್ತೆ, ಕೆಲವ್ರಿಗೆ ನೋಡುವಂಥ ಪುಣ್ಯ. ನಮಗೆ ಜೀವನದಲ್ಲಿ ಆ ಭಗವಂತ ಯಾವಾಗ ಆ ಅವಕಾಶ ಕೊಡ್ತಾರೋ ಗೊತ್ತಿಲ್ಲ, ನಮ್ಮ ಕೈಲಿ ಸೇವೆನ ಸ್ವೀಕರಿಸುವಂಥ ಅವಕಾಶ ಯಾವಾಗ ಕೊಡ್ತಾರೋ ಗೊತ್ತಿಲ್ಲ. ಅಟ್ಲೀಸ್ಟು ನೋಡೋ ಅಂಥ ಅವಕಾಶ ಸಿಕ್ಕಾಗ ಅದನ್ನ ಯಾಕೆ ಕಳ್ಕೊಬೇಕು ಅಲ್ವಾ? ಅದರಲ್ಲೂ ಸತ್ಯನಾರಾಯಣ ಸ್ವಾಮಿ ಪೂಜೆ ಅಂದರೆ ಕರೀದೇ ಇದ್ದರೂ ಹೋಗಬೇಕು ಅಂತ ಹೇಳ್ತಾರೆ. ಪ್ರಸಾದಕ್ಕೇ ಒಂದು ಮಹತ್ವ ಜಾಸ್ತಿ. ಹಾಗಾಗಿ ಕರೆದಾಗಂತೂ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. ನನ್ನ ಕೈಲಿ ಸಾಧ್ಯ ಆದರೆ ಖಂಡಿತವಾಗ್ಲೂ ನಾನು ಹೋಗೇ ಹೋಗ್ತೀನಿ. ಹಾಗಾಗಿ ಇವತ್ತು ಕೂಡ ಅಲ್ಲಿಗೆ ಹೋಗಬೇಕು, ದೇವಸ್ಥಾನಕ್ಕೆ ಹೋಗಬೇಕು, ಮಡ್ಲಕ್ಕಿ ಸಲ್ಲಿಸಬೇಕು, ಎಷ್ಟೊಂದು ಕೆಲಸ ಇದೆ. ಇದೆಲ್ಲ ಮುಗಿಸ್ಕೊಂಡು ಅಂಗಡಿಗೂ ಕೂಡ ಹೋಗಬೇಕು. ಯಾಕಂದರೆ ನಿನ್ನೆ ಅಂಗಡಿಗೆ ಹೋಗಿಲ್ಲ, ಸಿಕ್ಕಾಪಟ್ಟೆ ಮಳೆ ಇದ್ದಿದ್ದರಿಂದ ಹೋಗೋಕ್ಕಾಗಲೇ ಇಲ್ಲ. ಹಾಗಾಗಿ ಇವತ್ತಂತೂ ಹೋಗಲೇಬೇಕು, ತುಂಬ ಕೆಲಸ ಇದೆ. ಇವತ್ತಿನ ದಿನ ಪೂರ್ತಿ ಏನೆಲ್ಲ ಆಯಿತು ಅನ್ನೋದನ್ನು ನಿಮ್ಮೊಂದಿಗೆ ಶೇರ್ ಮಾಡಿದ್ದೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿ. ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.
ನನ್ನ ಕಾಫಿ ಅಂತೂ ರೆಡಿ ಆಯಿತು. ಎಷ್ಟು ಇಷ್ಟ ಆಗುತ್ತೆ ನನಗೆ ಕಾಫಿ ಅಂದರೆ. ಸ್ಟ್ರಾಂಗ್ ಕಾಫಿ ಕುಡಿಯೋದು ಒಂದೇ ಟೈಮ್ ಆದ್ರೂ ತುಂಬ ಚೆನ್ನಾಗಿರಬೇಕು, ಟೇಸ್ಟಿಯಾಗಿರಬೇಕು, ಸ್ಟ್ರಾಂಗ್ ಆಗಿರಬೇಕು, ಶುಗರ್ ಕಡಿಮೆ ಇರಬೇಕು, ತುಂಬ ಇಷ್ಟ.
ಪೂಜೆನೂ ಮುಗೀತು, ಕಾಫಿನೂ ಆಯಿತು. ಈಗ ಟಿಫನ್ ರೆಡಿ ಮಾಡ್ತಾ ಇದ್ದೀನಿ. ಮಗ ಇವತ್ತು ಬೆಳಗ್ಗೆ ಲೈಟಾಗಿ ಟೊಮೊಟೊ ಬಾತ್ ಮಾಡಿಬಿಡಮ್ಮ ಅಂತ ಕೇಳಿದ್ದಾನೆ. ಹಾಗಾಗಿ ಏನೂ ಕೂಡ ರುಬ್ಬಿ ಹಾಕದೆ ಹಾಗೆ ಲೈಟ್ ಮಸಾಲೆ, ಅಂದರೆ ಸ್ವಲ್ಪ ಮಸಾಲೆ ಕಡಿಮೆ ಇರೋ ರೀತಿ ಟೊಮೊಟೊ ಬಾತನ್ನು ಮಾಡ್ತಾ ಇದ್ದೀನಿ. ಏನೂ ಇಲ್ಲ, ಒಗ್ಗರಣೆಗೆ ಒಂದು ಸ್ವಲ್ಪ ಮಾಮೂಲಿ ಪಲಾವ್ ಸಾಮಾನೆಲ್ಲ ಏನು ಹಾಕ್ತೀವಿ ಅದನ್ನು ಹಾಕ್ಕೊಂಡು ಈರುಳ್ಳಿ ಮತ್ತು ಒಂದು ಎರಡೇ ಎರಡು ಹಸಿಮೆಣಸಿನ್ಕಾಯಿ ಒಗ್ಗರಣೆಗೆ ಹಾಕಿದ್ದೀನಿ. ಅದ್ರ ಜೊತೆಗೆ ಒಂದು ಮೂರು ಟೊಮೆಟೊ ಹಾಕಿದ್ದೀನಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಷ್ಟೇ ಹಾಕಿರೋದು. ಚಿಲ್ಲಿ ಪೌಡರು, ಧನಿಯಾ ಪೌಡರು, ಸ್ವಲ್ಪ ಗರಂ ಮಸಾಲ ಇದಿಷ್ಟನ್ನೇ ಹಾಕಿ ನಾನು ಎಷ್ಟು ಬೇಕಷ್ಟು ಅಳತೆಯಲ್ಲಿ ನೀರನ್ನು ಹಾಕ್ಕೊಂಡು ಈಗ ಟೊಮೊಟೊ ಬಾತನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದು ಕಡೆ ಅವನಿಗೆ ರಾಜ್ಮಾ ಕಾಳನ್ನು ಬೇಯಿಸೋದಕ್ಕೆ ಇಡ್ತಾ ಇದ್ದೀನಿ. ಇದಿಷ್ಟು ಬೇಗ ರೆಡಿ ಮಾಡಿಟ್ಬಿಟ್ಟು ದೇವಸ್ಥಾನಕ್ಕೆ ಹೋಗಬೇಕು. ಇವತ್ತು ಅಡುಗೆ ಕೆಲಸ ಏನೂ ಇರೋದಿಲ್ಲ. ಮಧ್ಯಾಹ್ನಕ್ಕೂ ಮಗ ಬೇಕಾದರೆ ಟೊಮೊಟೊ ಬಾತೆ ತಿಂತಾನೆ. ಅವನಿಗೆ ಸಾಂಬಾರಂತೂ ಇಷ್ಟ ಆಗಲ್ಲ, ಯಾಕಂದರೆ ಅನ್ನ ಸಾಂಬಾರಂತೂ ಜಾಸ್ತಿ ತಿನ್ನೋದಿಲ್ಲ. ಈ ರೀತಿ ಟಿಫನ್ ಐಟಮ್ಗಳಾದರೆ ತುಂಬ ಇಷ್ಟಪಟ್ಟು ತಿಂತಾನೆ. ಮತ್ತು ಬೆಳಗ್ಗೆನೇ ರೈಸ್ ಐಟಮ್ ಮಾಡ್ತೀರಾ ಅಂತ ಕೂಡ ನೀವು ಕೇಳ್ಬೋದು. ಪ್ರತಿದಿನ ರಾತ್ರಿ ಚಪಾತಿ ಅದು ಇದು ತಿನ್ನೋದ್ರಿಂದ ವಾರದಲ್ಲಿ ಮೂರು ನಾಲ್ಕು ದಿನ ಬೆಳಗ್ಗೆ ಟಿಫನ್ಗೆ ರೈಸ್ ಐಟಮೇ ಮಾಡ್ತಾ ಇರ್ತೀನಿ ನಾನು ಕೂಡ. ನೋಡಿ, ಉದುರುದ್ರಾಗಿ ತುಂಬ ಚೆನ್ನಾಗಾಗಿದೆ. ಮಸಾಲೆ ಕಡಿಮೆ ಇರೋದು ಸ್ವಲ್ಪ ಆರೋಗ್ಯಕ್ಕೂ ಒಳ್ಳೆಯದು ಅನಿಸುತ್ತೆ. ಹಾಗಾಗಿ ಈ ರೀತಿ ಲೈಟಾಗಿ ಮಸಾಲೆ ಹಾಕಿ ಮಾಡಿದ್ದೀನಿ. ನನಗೆ ಸ್ಪೈಸಿ ತುಂಬಾ ಇಷ್ಟ ಆಗುತ್ತೆ. ಕೆಲವೊಂದು ಸಲ ನನಗಿಷ್ಟ ಆಗೋ ರೀತಿ ಕೂಡ ನಾನು ಮಾಡ್ಕೋತಾ ಇರ್ತೀನಿ. ಈಗ ಟೊಮೊಟೊ ಬಾತ್ ರೆಡಿ ಆಯಿತು. ಟಿಫನ್ ಮಾಡಿಕೊಂಡೇ ದೇವಸ್ಥಾನಕ್ಕೆ ಹೋಗ್ತೀವಿ. ತುಂಬ ರಶ್ ಏನಾದರೂ ಇದ್ದರೆ ಬರೋದಕ್ಕೂ ಲೇಟ್ ಆಗಬಹುದು. ಹಾಗಾಗಿ ಟಿಫನ್ ಮಾಡ್ಕೊಂಡೇ ಹೋಗ್ತೀವಿ. ಹೇಗಿದ್ರು ಮನೇಲಿ ಪೂಜೆ ಆಗಿದೆಯಲ್ವಾ, ಹಾಗಾಗಿ ಟಿಫನ್ ತಿನ್ಕೊಂಡೇ ಈಗ ದೇವಸ್ಥಾನಕ್ಕೂ ಕೂಡ ಹೋಗ್ತಾ ಇದ್ದೀನಿ. ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಮಡ್ಲಕ್ಕಿ ಮತ್ತು ಹೂವು, ತೆಂಗಿನಕಾಯಿ ಎಲ್ಲ ಕೂಡ ತಗೊಂಡಿದ್ದೀನಿ. ಹೋಗ್ತಾ ಹಾಗೆ ದಾರಿನಲ್ಲಿ ಅರಿಶಿನ ಕುಂಕುಮದ ಪ್ಯಾಕೆಟು ಮತ್ತು ಹೊಸದಾಗಿ ಬಳೆ, ಎಲೆ, ಅಡಿಕೆ, ಬಾಳೆಹಣ್ಣು ಇದನ್ನೆಲ್ಲ ತಗೊಂಡು ಹೋಗ್ತೀನಿ. ಈ ರೀತಿ ದೇವಸ್ಥಾನಕ್ಕೆ ಹೋದ್ಮೇಲೆ ತಟ್ಟೆನಲ್ಲಿ ಎಲ್ಲನೂ ಕೂಡ ಜೋಡಿಸಿ ದೇವರಿಗೆ ಕೊಟ್ಟಿದ್ದೀನಿ. ಸಣ್ಣ ಕ್ಲಿಪ್ ತಗೊಂಡಿದ್ದೀನಿ ದೇವಿದು, ಯಾಕಂದ್ರೆ ನನ್ಗೆ ಅಲ್ಲಿ ವಿಡಿಯೋ ಮಾಡೋದಕ್ಕೆ ಒಂಥರ ಅನ್ಸುತ್ತೆ, ಯಾರಾದರೂ ಏನಾದರೂ ಅನ್ಬಿಟ್ರೆ ಅಂತ.
ದೇವಸ್ಥಾನಕ್ಕೂ ಹೋಗಿ ಬಂದಾಯಿತು. ಸದ್ಯ ರಾಹುಕಾಲ ಶುರು ಆಗೋದಕ್ಕಿಂತ ಮೊದಲೇ ಹೋಗಿ ಕೊಟ್ಬಿಟ್ಟು ಬಂದ್ಬಿಟ್ಟೆ. ಅಲ್ಲಿ ಜಾಸ್ತಿ ವಿಡಿಯೋ ಮಾಡೋದಕ್ಕಾಗಲಿಲ್ಲ, ಯಾಕಂದರೆ ತುಂಬ ಜನ ಇದ್ದರು. ಇವತ್ತು ಸಾಕಷ್ಟು ಜನ ಮಡ್ಲಕ್ಕಿನ ಕೊಡ್ತಾಯಿದ್ರು. ಇನ್ನೇ ಶ್ರಾವಣ ಮುಗ್ದೋಗ್ಬಿಡುತ್ತಲ್ವ, ಹಾಗಾಗಿ ಕೊಟ್ಬಿಟ್ರೆ ಇನ್ನು ಮತ್ತೆ ಗೌರಿ ಪೂಜೆಗೆ, ಗಣಪತಿ ಹಬ್ಬಕ್ಕೆ ರೆಡಿ ಮಾಡ್ಕೋಬೇಕು. ಎಷ್ಟೋ ಜನ ಮತ್ತೆ ಮನೆ ಕ್ಲೀನ್ ಮಾಡಬೇಕು, ಯಾಕಂದರೆ ತುಂಬ ಜನ ಗೌರಿ ಗಣೇಶನ ಕೂರಿಸೋರು ಇರ್ತಾರೆ. ಮತ್ತು ನಾಗರ ಪಂಚಮಿಗೆ ತನಿ ಎರೆಯೋದಿಲ್ಲ ತುಂಬ ಜನ, ಗಣೇಶ ಹಬ್ಬದ ದಿನ ತನಿ ಎರೀತಾರೆ. ನಾವು ಕೂಡ ಅಷ್ಟೇ ಗೌರಿ ಗಣಪತಿನೆಲ್ಲ ಏನು ಕೂರಿಸೋದಿಲ್ಲ, ಸಿಂಪಲಾಗಿ ಪೂಜೆ ಮಾಡಿ ಹಬ್ಬ ಮಾಡೋದು, ನೈವೇದ್ಯ ಇಡೋದು, ಹುತ್ತಕ್ಕೋಗಿ ತನಿ ಹರ್ಕೊಂಡು ಬರೋದು. ಅಂದರೆ ಇಲ್ಲಿಗ ಹುತ್ತ ಎಲ್ಲ ಸಿಗೋದಿಲ್ಲ, ನಾಗರಕಲ್ಲಿಗೆ ತನಿ ಹರ್ಕೊಂಡು ಬರೋದು. ಅದ್ರ ಬಗ್ಗೆ ಕೂಡ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಈಗ ದೇವಸ್ಥಾನದಲ್ಲಿ ಚಿಕ್ಕದಾಗಿ ಅದನ್ನು ವಿಡಿಯೋ ಮಾಡ್ಕೊಂಡೆ ಅಷ್ಟೇ, ಯಾಕಂದರೆ ವಿಡಿಯೋ ಮಾಡೋದಕ್ಕೆಲ್ಲ ಅಲ್ಲೆಲ್ಲ ಬಿಡೋದಿಲ್ಲ. ಹಾಗಾಗಿ ದೇವಿ ಹೇಗಿತ್ತು ಅಂತ ಚಿಕ್ಕದಾಗಿ ವಿಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನೇ ಶೇರ್ ಮಾಡ್ತೀನಿ. ಮತ್ತು ಹಾಗೆ ಬರ್ತಾ ನನಗಿಲ್ಲಿ ಹಲಸಿನ ಎಲೆ ಸಿಕ್ತು. ಹಲಸಿನ ಎಲೆ ಉಪಯೋಗ ಅಂತೂ ತುಂಬಾ ಇದೆ. ಎಲ್ಲೇ ಸಿಕ್ಕಿದ್ರೂ ಬಿಡಬೇಡಿ. ನಿಮ್ಮ ಮನೆ ಅಕ್ಕಪಕ್ಕ ಏನಾದರೂ ಈ ಮರ ಇತ್ತು ಅಂದರೆ ಯಾವಾಗಲಾದರೂ ಅಷ್ಟೇ, ಹಬ್ಬ ಹರಿದಿನಗಳಲ್ಲಿ, ವಿಶೇಷ ದಿನಗಳಲ್ಲಿ, ನೀವು ಯಾವುದಾದ್ರೂ ವ್ರತ ಮಾಡುವಂಥ ದಿನಗಳಲ್ಲಿ ಇದರಲ್ಲಿ ದೇವರಿಗೆ ನೈವೇದ್ಯನ ಬಡಿಸಿ, ತುಂಬಾ ಒಳ್ಳೆಯದು, ತುಂಬ ಶ್ರೇಷ್ಠ. ಹಲಸಿನ ಮರದ ಒಂದು ಸಣ್ಣ ಅಲ್ಲಿಗೆ ಪೀಸನ್ನಾದರೂ ನೀವು ಮನೇಲಿ ಇಟ್ಕೊಳ್ಳೋದ್ರಿಂದ ಏನೇ ವಾಸ್ತುದೋಷ ಇದ್ರೂ ನಿವಾರಣೆ ಆಗ್ಬಿಡುತ್ತೆ ಅಂತ ಹೇಳ್ತಾರೆ. ಹೀಗಿರುವಾಗ ನಮಗೆ ಏನಾದರೂ ಹತ್ರದಲ್ಲಿ ಏನಾದರೂ ಸಿಗೋ ಹಾಗಿದ್ರೆ ಅದನ್ನು ಉಪಯೋಗಿಸ್ಕೊಳ್ಳೋದು ತುಂಬಾ ಒಳ್ಳೆಯದು. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಒಂದು ಐದು ಎಲೆ ಸಿಕ್ಕಿತ್ತು, ನೆನ್ನೆನೇ ಸಿಕ್ಕಿದ್ರೆ ಇವತ್ತು ಬೆಳಗ್ಗೆ ಅದರಲ್ಲೇ ನೈವೇದ್ಯ ಇಡ್ಬೋದಾಗಿತ್ತು ದೇವರಿಗೆ. ಅಂದರೆ ಈಗ ನಾವೇನಾದರೂ ಸಿಹಿ ತಿಂಡಿ ಮಾಡಿನೇ ಇಡಬೇಕು ಅಂತೇನಿಲ್ಲ. ಈಗ ಹಣ್ಣೇನಾದರೂ ಇಡೋದಿದ್ರು ಕೂಡ ಈ ಎಲೆ ಮೇಲೆ ಹಣ್ಣನ್ನು ನೈವೇದ್ಯಕ್ಕೆ ಇಡೋದು ಅಷ್ಟೇ. ದೇವಸ್ಥಾನದಿಂದ ಬರುವಾಗ ಹಾಗೆ ಹಸ್ಬೆಂಡ್ ಒಂದು ಸಣ್ಣ ಕಂಪ್ಲೇಂಟ್ ಇದೆ ಕೆಲಸದ್ದು, ನೋಡ್ಕೊಂಡು ಬರೋಣ, ಒಂದು ಐದು ನಿಮಿಷ ವೆಯ್ಟ್ ಮಾಡುವಂತ ಅಲ್ಲೇ ಹೊರಗಡೆ ನಿಲ್ಲಿಸಿದ್ರು. ಅಲ್ಲಿ ಹಲಸಿನ ಮರ ಇತ್ತು, ಅವರನ್ನು ಕೇಳಿಬಿಟ್ಟು ಒಂದು ಐದು ಎಲೆನ ಕಿತ್ಕೊಂಡ್ರು. ತುಂಬ ಖುಷಿ ಆಯಿತು. ನಾಳೆ ಹೇಗಿದ್ರು ಶ್ರಾವಣ ಶನಿವಾರ ಅಲ್ವಾ, ನೋಡೋಣ ನಾಳೆ ಏನಾದರೂ ಒಂದು ಸ್ವಲ್ಪ ಸಜ್ಜಿಗೆ ಅದೇನಾದರೂ ಮಾಡಿ ದೇವ್ರಿಗೆ ಆ ಎಲೆ ಮೇಲೆ ನೈವೇದ್ಯ ಇಡೋಣ ಅಂತ ಅದನ್ನು ಹಾಗೆ ಎತ್ತಿಟ್ಕೊಂಡಿದ್ದೀನಿ.
ಸತ್ಯನಾರಾಯಣ ಸ್ವಾಮಿಯ ಪೂಜೆ ಅಲಂಕಾರ ಈ ರೀತಿ ಇದೆ ನೋಡಿ. ನಮ್ಮ ಅಕ್ಕನ ಮನೆಯಲ್ಲಿ ಮಾಡಿದಂಥ ಪೂಜೆ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ರು. ದೇವರಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಲಕ್ಷ್ಮೀ ನಾರಾಯಣರ ಮಧ್ಯದಲ್ಲಿ ಇವರು ವರಲಕ್ಷ್ಮಿನೂ ಕೂಡ ಕೂರಿಸಿದ್ದಾರೆ. ಈ ವಾರನೇ ಅವರು ಲಕ್ಷ್ಮಿ ಕೂರಿಸಿ ಸತ್ಯನಾರಾಯಣ ಸ್ವಾಮಿ ಪೂಜೆನ ಮಾಡಿಸಿದ್ದಾರೆ. ಪೂಜೆ ತುಂಬಾ ಚೆನ್ನಾಗಾಯ್ತು, ತುಂಬಾ ಚೆನ್ನಾಗಿ ಮಾಡಿದ್ರು. ಹಾಗೆ ಊಟನೂ ಕೂಡ ತುಂಬಾ ಚೆನ್ನಾಗಿತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು ಊಟನೂ ಕೂಡ ಮುಗಿಸ್ಕೊಂಡು ನಾನು ಈಗ ನನ್ನ ಡ್ಯೂಟಿಗೆ ಹೊರಡ್ತಾ ಇದ್ದೀನಿ. ನೀವು ಇಲ್ಲಿಂದನೇ ದೇವ್ರ ದರ್ಶನ ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ಸತ್ಯನಾರಾಯಣ ಸ್ವಾಮಿ ಒಳ್ಳೇದ್ ಮಾಡ್ಲಿ, ಆಯಸ್ಸು ಆರೋಗ್ಯ ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ಕೂಡ ಬೇಗ ಸಿದ್ಧಿ ಮಾಡ್ಲಿ.
ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಡೈರೆಕ್ಟಾಗಿ ಅಂಗಡಿಗೆ ಬಂದಿದ್ದೀನಿ. ಈಗ ನನ್ನ ಕೆಲಸ ಶುರು ಮಾಡಬೇಕು. ಊಟ ಎಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಎರಡು ಗಂಟೆ ಆಗೋಯ್ತು. ಇವಾಗ ಕಟಿಂಗ್ ಎಲ್ಲ ಮಾಡಿಡಬೇಕು. ಇವತ್ತು ಸ್ಟಿಚಿಂಗ್ ಮಾಡೋದಕ್ಕೆ ಆಗುತ್ತೋ ಇಲ್ಲೋ ನೋಡ್ತೀನಿ. ಮಧ್ಯೆ ಮಧ್ಯೆ ಯಾರು ಬರಲಿಲ್ಲ, ಕಸ್ಟಮರ್ ಎಲ್ಲ ಯಾರು ಬರಲಿಲ್ಲ ಅಂದರೆ ನೀಟಾಗಿ ಕಟಿಂಗ್ ಎಲ್ಲ ಮುಗಿಸ್ಬಿಡ್ತೀನಿ. ಟೈಮ್ ಇದ್ದರೆ ಅಂದರೆ ಐದು ಗಂಟೆ ಅಷ್ಟೊತ್ತಿಗೆ ನಾನು ಕಟಿಂಗ್ ಕೆಲಸ ಮುಗಿದೋಗ್ಬಿಟ್ರೆ ನಾನು ಹೇಗಿದ್ರು ಎಂಟು ಗಂಟೆವರೆಗೂ ಇರ್ತೀನಿ ಅಂಗಡೀಲಿ. ಒಂದು ಬ್ಲೌಸ್ ಆದ್ರೂ ಕಂಪ್ಲೀಟ್ ಮಾಡ್ತೀನಿ, ನೋಡೋಣ. ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು, ಊಟನೂ ತುಂಬ ಚೆನ್ನಾಗಿತ್ತು. ಫ್ಯಾಮಿಲಿ ಫಂಕ್ಷನ್ ಅಲ್ವಾ, ಹಾಗಾಗಿ ಜಾಸ್ತಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ದೇವರ ಅಲಂಕಾರ ಪೂಜೆ ಎಲ್ಲ ಹೇಗಾಯಿತು ಅದನ್ನು ಮಾತ್ರ ಶೇರ್ ಮಾಡ್ತಾ ಇದ್ದೀನಿ. ಹೋಗಿ ಬಂದಿದ್ದು ಒಂಥರ ಸಮಾಧಾನನೂ ಅಂತ ಅನ್ನಿಸ್ತು. ಈಗ ಅಂಗಡಿಗೆ ಬಂದಿದ್ದೀನಿ. ನಿನ್ನೆ ವಿಪರೀತ ಮಳೆ ಇತ್ತು, ಬರೋದಕ್ಕಾಗಲೇ ಇಲ್ಲ, ಸಿಕ್ಕಾಪಟ್ಟೆ ಕೆಲಸ ಇದೆ. ಒಂದು ದಿನ ಎರಡು ದಿನ ಪೆಂಡಿಂಗ್ ಆಗಿಬಿಟ್ರೆ ನಮ್ಮದು ಕೆಲಸ ಬ್ಯಾಲೆನ್ಸ್ ಹಾಗಾಗಿ ಉಳ್ಕೊಂಡ್ಬಿಡುತ್ತೆ. ಅವತ್ತಿಂದ ಅವತ್ತು ಕ್ಲಿಯರ್ ಮಾಡ್ತಾ ಇದ್ರೆ ಒಂಥರ ಆರಾಮಾಗಿರ್ಬೋದು, ಟೆನ್ಷನ್ ಇರೋದಿಲ್ಲ. ಕಟ್ಟಿಂಗ್ ಎಲ್ಲ ಮಾಡಿಟ್ಟು ಟೈಮ್ ಇದ್ದರೆ ಒಂದು ಬ್ಲೌಸ್ ಆದರೂ ಸ್ಟಿಚಿಂಗ್ ಮಾಡ್ತೀನಿ, ಇಲ್ಲಾಂದರೆ ಸ್ವಲ್ಪ ಟಾಪ್ಗಳಿದೆ ಸ್ಟಿಚ್ ಮಾಡೋದು, ಅದನ್ನೆಲ್ಲ ಸ್ಟಿಚ್ ಮಾಡಬೇಕು, ಅದನ್ನಾದರೂ ಕಂಪ್ಲೀಟ್ ಮಾಡ್ತೀನಿ. ಬಂದಮೇಲೆ ಏನಾದರೂ ಒಂದು ಕೆಲಸ ಮುಗಿಸ್ಲೇಬೇಕು, ಹಾಗೆ ಮಾತ್ರ ಹೋಗೋದಿಲ್ಲ. ವಿಡಿಯೋ ಎಡಿಟಿಂಗ್ ಮಾಡ್ತಾ ಇದ್ದೀನಿ, ವಾಯ್ಸ್ ಓವರ್ ಕೊಟ್ಟಿದ್ದೆ, ಅದನ್ನು ಹಾಗೆ ಕೇಳಿಸ್ಕೊಳ್ತಾ ಈ ಕಡೆ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಒಂದೊಂದ್ಸಲ ಹೇಗಿರುತ್ತೆ ನಮ್ಮದು ಮಲ್ಟಿ ಟಾಸ್ಕ್ ಅಂತಂದರೆ, ಒಂದೊಂದ್ಸಲ ನಗು ಬರುತ್ತೆ, ಕೆಲವೊಂದ್ಸಲ ಯಾಕೆ ಬೇಕು ಇಷ್ಟು ಕೆಲಸ, ನಾವು ಏನಕ್ಕೆ ಮಾಡಬೇಕು, ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡು ಆರಾಮಾಗಿರ್ಬೋದಲ್ಲ ಅಂತ ಅನಿಸುತ್ತೆ. ಆದರೆ ಟೈಮ್ ವೇಸ್ಟ್ ಮಾಡಬಾರ್ದು, ಯಾಕಂದರೆ ಸುಮ್ಮನೆ ಕೂತ್ಕೊಂಡಿದ್ರೆ ಬೇಡದಿರೋ ಯೋಚನೆಗಳು ಬರುತ್ತೆ. ಯಾರಾದರೂ ಏನಾದ್ರು ಹೇಳಿದರೆ ಅದೇ ನಮ್ಮ ತಲೆನಲ್ಲಿ ಕೊರಿತಾ ಇರುತ್ತೆ.
ನಿನ್ನೆ ಮೊನ್ನೆ ಎಲ್ಲ ಹಾಕಿರುವಂಥ ವಿಡಿಯೋಗೆ ಕೆಲವೊಬ್ಬರು ಕಮೆಂಟ್ಸ್ ಮಾಡಿದ್ದೀರಾ. ನಾನು ಕಟಿಂಗ್ ಮಾಡಿಕೊಂಡೇ ಮಾತಾಡ್ತಾ ಇರ್ತೀನಿ, ಯಾಕಂದರೆ ಕೆಲಸನೂ ಆಗುತ್ತೆ ಮತ್ತು ವಿಡಿಯೋನೂ ಆಗುತ್ತೆ. ಅದಕ್ಕೋಸ್ಕರ ಕೆಲವರೆಲ್ಲ ಹೇಳ್ತಾ ಇದ್ರಿ, ನಮ್ಮನ್ನು ಚುಚ್ಚಿ ಮಾತಾಡ್ತಾರೆ, ನಮ್ಮನ್ನ ಮಿಸ್ಯೂಸ್ ಮಾಡ್ಕೋತಾರೆ, ನಮಗೆ ಬೆಲೆ ಕೊಡೋದಿಲ್ಲ, ಅವ್ರ ಕೆಲಸ ಆಗಬೇಕಾದ್ರೆ ಮಾತ್ರ ನಮ್ಮ ಜೊತೆ ಚೆನ್ನಾಗಿರ್ತಾರೆ. ಮತ್ತು
ಆಮೇಲೆ ನಮ್ಮನ್ನ ತುಂಬಾನೇ ಕೇರ್ಲೆಸ್ ಆಗಿ ನೋಡ್ತಾರೆ. ಏನ್ ಮಾಡೋದು, ತುಂಬ ಮನಸ್ಸಿಗೆ ಬೇಜಾರಾಗತ್ತೆ. ಆದ್ರೆ ಈ ರೀತಿಯೆಲ್ಲ ಇರುವಾಗ ಸಾಫ್ಟಾಗಿ ಮಾತಾಡೋದಕ್ಕಂತೂ ಆಗಲ್ಲ, ರಫ್ ಆಗಿ ಮಾತಾಡ್ಬಿಡ್ತೀನಿ, ಜನ ನಿಷ್ಠುರ ಆಗ್ತಾರೆ ಅಂತ ಒಂದು ನಾಲ್ಕೈದು ಕಮೆಂಟ್ಸ್ ಇದೇ ವಿಚಾರವಾಗಿ ಬಂದಿದೆ. ಸರಿ, ಈಗ ಮೊದಲು ಒಬ್ರು ಕಸ್ಟಮರ್ ಬರ್ತಾ ಇದ್ದಾರೆ, ಅವ್ರನ್ನ ಅಟೆಂಡ್ ಮಾಡಿ ಆಮೇಲೆ ಈ ವಿಚಾರನ ಮುಂದುವರಿಸ್ತೀನಿ.
ಸಾಲಿಲ್ಲ ಅಂದರೆ ಇನ್ನೂ ಬೇಕಂದರೆ ಬಟ್ಟೆ ಕಟ್ ಮಾಡ್ಕೊಳ್ಳೋಣ ಅಂತ ತಗೊಬಂದೆ ಸೀರೆ. ಸಾಕಲ್ವಾ?
ತೋಳು ಮಾಮೂಲಿ ಚಿಕ್ಕ ಸ್ಲೀವೇನಾ ನಿಮಗೆ, ಉದ್ದ ಬೇಕಾ?
ಇಲ್ಲ, ಇಷ್ಟು ಇರಲಿ.
ಅಷ್ಟಿರಲ್ಲ. ಅಳತೆ ಬ್ಲೌಸು ತಂದಿದ್ದೀರಾ?
ತಂದಿದ್ದೀನಿ, ತಗೋ.
ಸೀರೆ ಕಲರು
ಸೀರೆ ಕಲರು ಮೆಂತ್ಯ ಕಲರ್ ನೋಡ್ಕೊಳ್ಳಿ ಒಂದ್ಸರಿ, ಯಾಕಂದರೆ ಫೋಟೋ ಹೊಡ್ಕೊಬಿಡು ಒಂದ್ಸರಿ.
ಜಿಗ್ಜಾಗ್ ಮಾಡಿದ್ದೀರಾ ಇಲ್ವಾ?
ಇನ್ನೂ ಇಲ್ಲ, ಇವಾಗ ಮಾಡಿ ಕುಚ್ಚು ಕಟ್ತೀನಿ, ನಾನೇ ಕಟ್ತೀನಲ್ವಾ ಅದಕ್ಕೆ.
ಅಲ್ಲ, ಒಂಚೂರು ಸ ಕಟ್ ಮಾಡ್ಕೊತೀನಿ ಪೀಸ್.
ಹಾಂ, ಕಟ್ ಮಾಡ್ಕೊಳ್ಳಿ, ಯಾಕಂದರೆ ಎಮರ್ಜೆನ್ಸಿ ಆಮೇಲೆ ಒದ್ದಾಡಬೇಕಲ್ವಾ ಅದಕ್ಕೆ.
ಅದಕ್ಕೆ
ಸೆಂಟ್ರಲ್ ಬಂದೈತೆ.
ಪಿಂಕೇ ಬಂದ್ಬಿಟ್ಟೈತೆ,
ಹ್ಞೂ, ಇರು, ಒಂದು ಸೈಡಿಗೆ ಒಂಚೂರು ಕಟ್ ಮಾಡ್ಕೊಳಿಸ್ಕೊಳ್ಳಿ.
ಆಗಲ್ವೇ?
ಫೋಟೋ ಹೊಡ್ಸ್ಕೊಬಿಡು ಇಲ್ಲಾಂದರೆ.
ಇಲ್ಲ, ಫೋಟೋದಲ್ಲೇ ಬೇರೆ ಥರ ಕಾಣಿಸುತ್ತೆ ಅದು.
ಹೌದಾ? ಹ್ಞೂ, ಅದೇ ಅವ್ರು ಕಟ್ ಮಾಡಿರೋದು ಇಷ್ಟು ಇಷ್ಟು ಗಂಟೆ ಕಟ್ ಮಾಡಿದ್ರೂ ಚೆನ್ನಾಗಿತ್ತೆ ಅಲ್ವಾ?
ಹ್ಞೂ,
ಇಲ್ಲಾಂದರೆ ಹಂಗೆ ಡಿಸೈನ್ ಇಕ್ಕಿ ಮಾಡ್ತೀಯ, ಇಲ್ಲಾಂದರೆ ಎಂಬ್ರಾಯ್ಡಿಂಗ್ ಇದು.
ಯಾಕೆ ಮಾಡಿಸ್ಕೊಳ್ಳಿ, ಇವತ್ತೊಂದಿನ ಕೊಟ್ಟೋಗಿ ಸೀರೆ.
ಹೌದಾ?
ಹಾಂ, ಅವ್ರಿಗೆ ತೋರಿಸ್ಬಿಟ್ಟು ಅವರು ಥ್ರೆಡ್ ಎತ್ತಿಟ್ಕೊಂಡ್ಬಿಡ್ತಾರೆ, ನಾಳೆ ತಂದು ಕೊಡ್ತೀನಿ ಅಷ್ಟೇ. ಹ್ಞೂ, ಅದು ಫೋಟೋದಲ್ಲೇ ಬೇರೆ ಕಲರ್ ಬಂದ್ಬಿಡುತ್ತೆ, ಥ್ರೆಡ್ ಪಕ್ಕ ಮ್ಯಾಚ್ ಮಾಡ್ಕೊಳಕ್ಕಾಗಲ್ಲ ಅದಕ್ಕೆ.
ಡಬಲ್ ಶೇಡು ಹೇಳಿದ್ರು ಸೀರೆ ಫೋಟೋ ಅಲ್ಲಿ.
ಹಾಂ, ಮೆಂತ್ಯ ಮತ್ತು ಪಿಂಕ್ ಮಿಕ್ಸಿಂಗು.
ಹ್ಞೂ, ದೇವ್ರು ಕುಡ್ಸಿದ್ದು ಇದೇನೆ.
ಹ್ಞೂ, ಲಕ್ಷ್ಮಿಗಾ? ನೀವು ಕೂರಿಸಿದ್ರಾ?
ಕುಡ್ಸಿದ್ದೆ.
ಎಷ್ಟಿರಲಿ?
ಅಷ್ಟು ಬೇಡ, ಇಷ್ಟು ಸಾಕು.
ಆರೂವರೆನಾ?
ಹ್ಞೂ, ಆರೂವರೆ. ಇದು ಲೂಸ್ ಗೀಸ್ ಏನು ಮಾಡೋಕ್ಕೆ ಹೋಗ್ಬೇಡ, ಹಿಂಗೆ ಹೆಂಗೈತೆ ಹಂಗೇನೆ ಐತೆ ಇದೆಲ್ಲ. ಯಾಕಂದರೆ ಎಂಬ್ರಾಯ್ಡಿಂಗ್ ಹಾಕ್ಬಿಟ್ರೆ ಇಲ್ಲಿ ಸ್ಟಿಚ್ ಹಿಡಿಯೋಕ್ಕಾಗಲ್ಲ, ಅದು ಕರೆಕ್ಟಾಗಿದ್ರೇ ಸಾಕು ಅಲ್ವಾ?
ದಾರ ಇಟ್ಬಿಡ್ತೀವಲ್ಲ.
ಹ್ಞೂ, ಈ ಥರ ಇಟ್ಬಿಟ್ರೆ ಅಷ್ಟೇ.
ಯಾವಾಗ ಬೇಕಿದು?
ನಿನ್ಗೆ ಯಾವಾಗ ಕೊಡ್ತೀಯಾ?
ಇವತ್ತು ಶುಕ್ರವಾರ ಅಲ್ವಾ? ಇವತ್ತು ವರ್ಕಿಗೆ ಕೊಟ್ಟರೆ ಸೋಮವಾರ ಕೊಡ್ತಾರೆ ಅವರು.
ಸೋಮವಾರ
ನಿಮಗೆ ಮಂಗಳವಾರ ಇಲ್ಲ ಬುಧವಾರ ಸಿಗುತ್ತೆ ಬ್ಲೌಸು.
ಬುಧವಾರ ಕೊಡ್ತೀರಾ?
ಹಬ್ಬಕ್ಕಾ?
ಇಲ್ಲ, ವೆಡ್ಡಿಂಗ್ ಡೇ ಬರುತ್ತೆ ಅದಕ್ಕೆ, ಅದಕ್ಕೆ ಸರಿ ಕೊಟ್ಬಿಟ್ಟು.
ಹೌದಾ, ಸರಿ ಆಯಿತು.
ನೀನು ನಾಳೆ ನಾಳಿದ್ದು ಹಂಗೆ ಭಾನುವಾರ ಅಷ್ಟೊತ್ತಿಗೆ ಕೊಟ್ಟರೆ ನಾನು ಪಾಲು ಇದು.
ಏ, ನಾಳೆನೇ ತಂದು ಕೊಡ್ತೀನಿ. ನನಗೇನಕ್ಕೆ ಸೀರೆ, ಅವ್ರಿಗೆ ತೋರಿಸ್ಬಿಟ್ಟು ಅವರು ಥ್ರೆಡ್ ತೊಗೊಂಡು ಎತ್ತಿಟ್ಕೊಂಡ್ಮೇಲೆ ತೊಗೊಂಡು ಬಂದು ಕೊಡ್ತೀನಿ.
ಹ್ಞೂ ಹ್ಞೂ
ನಾಳೆ ಎತ್ಕೊಂಡ್ಬರ್ತೀನಿ, ಬರುವಾಗ ಬಂದು ಇಸ್ಕೊಂಬಿಡಿ. ಹ್ಞೂ,
ಸರಿ ಆಯಿತು. ಅಡ್ವಾನ್ಸ್ ಏನೋ ಕೊಡಬೇಕಾ?
ಕೊಡಂಗಿದ್ರೆ ಕೊಡಿ.
ಫೋನ್ಪೇ ಇದೆಯಲ್ಲ?
ಅಂದರೆ ನಂಬರು
ನಂಬರಾ ಕಮ್ಮಿ ಮಾಡ್ಕೋ ಸುಬಾ. ಹ್ಞೂ,
ಕಡಿಮೆನೇಪ್ಪ ಹೇಳಿದ್ದು. ಡಿಸೈನ್ ನೋಡ್ಬಿಟ್ಟು ಆಮೇಲೇ ಕೊಡಿ ಬ್ಯಾಲೆನ್ಸ್, ಪರವಾಗಿಲ್ಲ, ಚೆನ್ನಾಗಿ ಬರುತ್ತೆ. ಅಂದರೆ ಅದೇ ಸಾವಿರದ ಇನ್ನೂರು ರೂಪಾಯಿ ಮಾಡಿ.
ಇವಾಗ ಆರುನೂರು ರೂಪಾಯಿ ಮಾಡಲಾ?
ಹ್ಞೂ
ರೆಡಿ ಮಾಡಿಕೊಡಿ, ಅಷ್ಟೊತ್ತಿಗೆ ಕೊಡ್ತೀನಿ ಅಮೌಂಟ್ ಹಾಕ್ಬಿಟ್ಟು.
ಹ್ಞೂ
ಇದೇ ನಂಬರ್ಗೆ ಕಳಿಸ್ತೀನಿ ನೆಕ್ಸ್ಟ್.
ಹಾಂ.
ಒಂದೊಂದ್ಸಲ ಹೀಗಾಗ್ಬಿಡತ್ತೆ. ಹೊಸ ಕಸ್ಟಮರ್ ಆದ್ರೆ ನಾವು ಕಂಡೀಷನ್ ಆಗಿ ಮಾತಾಡಿ ಇಷ್ಟೇ ರೇಟು ಅಂತ ಹೇಳ್ಬೋದು. ಆದ್ರೆ ಹಳೆ ಕಸ್ಟಮರ್ಗೆ ಆ ರೀತಿ ಹೇಳಕ್ಕಾಗಲ್ಲ ಅಲ್ವಾ? ನಾವೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಚೌಕಾಸಿ ಮಾಡ್ತಾರೆ, ಬಿಟ್ಕೊಡ್ಬೇಕು, ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ಸಾವಿರದ ಮುನ್ನೂರು ರೂಪಾಯಿ ಇತ್ತು ಬ್ಲೌಸ್ ರೇಟು, ಸ್ಟಿಚಿಂಗು ಮತ್ತೆ ವರ್ಕ್ ಎಲ್ಲಾನು ಸೇರಿ ಸಾವಿರದ ಇನ್ನೂರು ರೂಪಾಯಿಗೆ ಅವರು ಕೂಡ ಮಾತಾಡ್ಕೊಂಡು ಸ್ವಲ್ಪ ಅಡ್ವಾನ್ಸ್ ಮಾಡ್ಬಿಟ್ಟು ಹೋದ್ರು. ಇದು ತುಂಬಾ ಒಳ್ಳೇದು. ಯಾವಾಗ್ಲೂ ಅಷ್ಟೇ ನಾವು ಮೊದಲೇನೆ ಅರ್ಧ ಅಡ್ವಾನ್ಸ್ ಅಮೌಂಟನ್ನು ತಗೋಬೇಕು. ಕೆಲವು ಸಲ ಅನ್ಸುತ್ತೆ ಒಟ್ಟಿಗೆ ಒಂದೇ ಸಲ ಈಸ್ಕೊಳ್ಳೋಣ ಲಾಸ್ಟಲ್ಲಿ ಅಂತ. ಆ ಥರ ಮಾಡಕ್ ಹೋದ್ರೆ ಕೊನೆನಲ್ಲಿ ಅವ್ರು ಕೊಡುವಾಗ ಇಷ್ಟೊಂದು ದುಡ್ಡು ಕೊಡ್ಬೇಕಲ್ಲ ಅಂತ ಯೋಚನೆ ಮಾಡ್ತಾರೆ. ಹಾಗಾಗಿ ಮೊದಲೇ ನಾವು ಅರ್ಧದಷ್ಟು ಅಡ್ವಾನ್ಸ್ ಇಸ್ಕೊಂಡ್ರೆ ತುಂಬಾ ಒಳ್ಳೇದು. ಕೊಡುವಾಗ ಅವ್ರಿಗೇನ್ ಅನ್ಸೋದಿಲ್ಲ, ಇನ್ನೇನು ನಿನ್ ಬ್ಯಾಲೆನ್ಸ್ ಇಷ್ಟು ಅಮೌಂಟ್ ತಾನೆ ಅಂದ್ಬಿಟ್ಟು ಕೊಟ್ಬಿಡ್ತಾರೆ. ಯಾವಾಗ್ಲೂ ಅಷ್ಟೇ ಮನೇಲಿ ಸ್ಟಿಚ್ ಮಾಡೋರಾದ್ರೂ ಸರಿ, ಅಂಗಡಿಗಳಲ್ಲಿ ಕೆಲಸ ಮಾಡೋರಾದ್ರೂ ಸರಿ, ಆದಷ್ಟು ಅಡ್ವಾನ್ಸ್ ಅಮೌಂಟನ್ನು ತಗೊಳ್ಳಿ. ಕೆಲವರು ಕಮೆಂಟ್ ಮಾಡಿದ್ರಿ, ಹ್ಮ್, ತುಂಬಾನೇ ಚುಚ್ಚಿ ಮಾತಾಡ್ತಾರೆ, ಹೀಯಾಳಿಸ್ತಾರೆ, ನಾವು ಬೇಕಾದಾಗ ನಮ್ಮನ್ನು ಯೂಸ್ ಮಾಡ್ಕೋತಾರೆ, ಆಮೇಲೆ ಒಂಥರ ಕೇವಲವಾಗಿ ನೋಡ್ತಾರೆ ನಾಲ್ಕು ಜನದ ಮುಂದೆ, ಹೇಗಿರ್ಬೇಕು ಇಂಥ ಜನಗಳ ಹತ್ರ. ಆ, ಕೆಲವರು ಈಗ ಸಂಬಂಧಿಕರು ಇರ್ಬೇಕು ಅಂತ ಹೇಳ್ತಾರೆ, ಆದ್ರೆ ಈ ತರ ಎಲ್ಲ ಮಾಡುವಾಗ ಒಂದ್ ಕಡೆಗೆ ಹೋಗ್ಬೇಕು ಬರ್ಬೇಕು ಅಂದ್ರೆ ತುಂಬಾ ಬೇಜಾರಾಗತ್ತೆ ಅಂತೆಲ್ಲ ಕಮೆಂಟ್ಸ್ ಅಲ್ಲಿ ಹೇಳ್ತಾ ಇದ್ರಿ ಅಲ್ವಾ? ಇದು ಪ್ರತಿಯೊಬ್ರಿಗೂ ಇದ್ದಿದ್ದೆ, ಏನು ಮಾಡೋದಕ್ಕಾಗಲ್ಲ. ನಾವ್ ಏನು ನಮ್ ಕೆಪಾಸಿಟಿ ಏನು ಅಂತ ನಾವೊಂದು ಹಂತದವರೆಗೆ ಬೆಳೆಯೋವರೆಗೂ ಕೂಡ ಪ್ರತಿಯೊಬ್ರು ಮಾತಾಡ್ತಾರೆ. ಮಾತಾಡೋರು ಇದ್ರೇನೆ ಅದು ನಮ್ಗೆ ಒಂದ್ ರೀತಿ ಮೋಟಿವೇಶನ್ ಅಂತ ಹೇಳ್ಬೋದು. ಅಂಥವ್ರ ಮುಂದೆ ನಾವು ಚೆನ್ನಾಗಿ ಬಾಳ್ಬೇಕು, ಬದುಕ್ಬೇಕು, ಮುಂದುವರಿಬೇಕು ಅನ್ನೋ ಒಂದು ಆ, ಗುರಿ ಆದ್ರೂ ನಮ್ಗೆ ಇದ್ದೇ ಇರುತ್ತೆ. ಯಾರು ಏನು ಅನ್ಲಿಲ್ಲ ಅಂದ್ರೆ ನಮ್ಮಿಷ್ಟಕ್ಕೆ ನಾವ್ ಇದ್ಬಿಡ್ತೀವಿ. ಹಾಗಾಗಿ ಮಾತಾಡೋರ್ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ನಿಮ್ಮ ಕೆಲಸದಲ್ಲಿ ನೀವು ಯಾವಾಗ್ಲೂ ಬ್ಯುಸಿ ಆಗಿದ್ರೆ ಖಂಡಿತ ಇಂಥ ಆಲೋಚನೆ ಎಲ್ಲ ತಲೆಗ್ ಬರೋದೇ ಇಲ್ಲ. ಯಾರ್ ಮಾತಾಡಲ್ಲ ಹೇಳಿ, ಪ್ರತಿಯೊಬ್ರು ಮಾತಾಡ್ತಾರೆ. ನಾವು ಕೂಡ ಇನ್ನೊಬ್ರ ಬಗ್ಗೆ ಮಾತಾಡೇ ಮಾತಾಡಿರ್ತೀವಿ ಯಾವ್ದಾದ್ರೂ ಒಂದು ಟೈಮಲ್ಲಿ, ಸಂದರ್ಭದಲ್ಲಿ. ಹಾಗಾಗಿ ಮಾತಾಡೋರ್ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು. ಮಾತಾಡೋರು ಯಾವತ್ತೂ ಹಿಂದೆ ಇದ್ದೇ ಇರ್ತಾರೆ, ನಾವು ಮುಂದೆ ಹೋಗ್ತಾ ಇರ್ಬೇಕು ಅಷ್ಟೇನೆ. ಹೆಚ್ಚಾಗಿ ಹೌಸ್ ವೈಫ್ಗಳಿಗೇನೆ ಇಂಥ ಪ್ರಾಬ್ಲಮ್ಗಳು ಬರೋದು. ಕೆಲ್ಸಕ್ಕೆ ಹೋಗೋರ್ಗೆ ಇದೆಲ್ಲ ಏನು ಅನ್ಸೋದಿಲ್ಲ, ಯಾಕಂದ್ರೆ ಬೆಳಗ್ಗೆದ್ದು ಓಡ್ತಾ ಇರ್ತಾರೆ ಮಿಷಿನ್ ತರ. ಅವ್ರಿಗೆ ಬೇರೆ ಯೋಚನೆಗಳು ಮಾಡೋದಕ್ಕೂ ಕೂಡ ಟೈಮ್ ಸಿಗೋದಿಲ್ಲ. ರಾತ್ರಿ ಮನೆಗ್ ಬಂದ ತಕ್ಷಣ ಮತ್ತೆ ನಾಳೆ ಬೆಳಗ್ಗೆ ಏನ್ ಮಾಡ್ಬೇಕು, ಏನ್ ಟಿಫನ್ ಮಾಡ್ಬೇಕು, ಏನ್ ಅಡಿಗೆ ಮಾಡ್ಬೇಕು, ಇಷ್ಟ್ ಗಂಟೆಗೆ ನಾನ್ ಮನೆ ಬಿಡ್ಬೇಕು, ಇಷ್ಟ್ ಗಂಟೆಗೆ ನಾನ್ ಎದ್ದೇಳ್ಬೇಕು, ಇಷ್ಟ್ ಗಂಟೆಗೆ ನಾನ್ ಎದ್ರೇನೆ ನನ್ ಕೆಲ್ಸ ಆಗೋದು ಅನ್ನೋ ಯೋಚನೆನೇ ಇರುತ್ತೆ. ಬೇರೆ ಯಾರ್ ಏನೇ ಅಂದಿದ್ರು ಕೂಡ ಅದು ಅವ್ರ ತಲೆಗ್ ಬರೋದಿಲ್ಲ. ಒಂದ್ ರೀತಿ ಹೇಳ್ಬೇಕು ಅಂದ್ರೆ ಅದೇ ಒಳ್ಳೇದು ಅನ್ಸುತ್ತೆ. ನಾನು ಕೂಡ ಅಷ್ಟೇನೆ, ಯಾವಾಗ್ಲೂ ಏನಾದ್ರೂ ಮಾಡ್ತಾನೆ ಇರ್ತೀನಿ. ಹಾಗಂತ ರೆಸ್ಟ್ ಬೇಡವಾ ಅಂತ ನೀವು ಅನ್ಕೋಬಹುದು. ಖಂಡಿತ ರೆಸ್ಟ್ ಬೇಕು. ರೆಸ್ಟ್ ಜೊತೆಗೆ ನಮಗೆ ಸಮಾಧಾನ, ನೆಮ್ಮದಿ ಕೂಡ ಇರ್ಬೇಕು. ರೆಸ್ಟ್ ಮಾಡ್ಬೇಕು ಅಂತ ನಾವೇನಾದ್ರೂ ಮಲ್ಗಕ್ ಹೋದ್ರೆ ಆ ಮಲಗಿರೋ ಟೈಮಲ್ಲೂ ಕೂಡ ಯೋಚನೆಗಳೇ ಬರ್ತಾ ಇರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಆದಷ್ಟು ಮನಸ್ಸನ್ನ ಖಾಲಿ ಇಟ್ಕೋಬೇಕು. ಬೇಡದಿರೋ ವಿಷಯನ ತುಂಬಿಸ್ಕೊಳಕ್ ಹೋಗ್ಬೇಡಿ. ನೀವೇನಾದ್ರೂ ಫ್ರೀ ಆಗಿದ್ದೀರಾ ಅಂತಂದ್ರೆ ಬೇರೆ ಬೇರೆ ವಿಡಿಯೋಸ್ ಆಗ್ಲಿ, ಸಾಂಗ್ಗಳಾಗ್ಲಿ ಕೇಳ್ತಾ ಇರಿ. ನೀವು ಮನೇಲಿ ಕೆಲಸ ಮಾಡುವಾಗ್ಲೂ ಅಷ್ಟೇನೆ, ಆದಷ್ಟು ಈ ಟಿವಿ ಸೀರಿಯಲ್ಗಳು ಅದನ್ನ ನೋಡೋದನ್ನ ಕಡಿಮೆ ಮಾಡ್ಬಿಡಿ. ಕಡಿಮೆ ಅಂದ್ರೆ ಬಿಟ್ಬಿಡೋದು ತುಂಬಾ ಒಳ್ಳೇದು ಅಂತಾನೆ ಹೇಳ್ಬೋದು.
ಕೆಲವೊಂದ್ಸಲ ಏನಾಗತ್ತೆ, ಆ ಟಿವಿಲಿ ನೋಡಿರೋಂಥ ವಿಷಯಗಳೇ ನಾವು ಕೆಲಸ ಮಾಡುವಾಗ ನಮ್ಮ ತಲೆಯಲ್ಲಿ ಓಡ್ತಾ ಇರುತ್ತೆ. ನಾವು ಬೇರೆ ಯೋಚನೆ ಮಾಡೋದಕ್ಕೆ ನಮ್ಗೆ ಅವಕಾಶ ಸಿಗೋದೇ ಇಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ನಾನು ಕೂಡ ಅಷ್ಟೇ ನಮ್ಮ ಮನೇಲಿ ಆ, ಹೇಳ್ಬೇಕು ಅಂದ್ರೆ ಕೇಬಲ್ ಹಾಕ್ಸೇ ಇಲ್ಲ ನಾವು. ವೈಫೈ ಕನೆಕ್ಷನ್ ಇದೆ, ಅದರಲ್ಲಿ ಏನಾದರೂ ಬೇಕು ಅಂದ್ರೆ ಮೂವಿ ನೋಡ್ಕೊಳ್ತೀವಿ, ಇಲ್ಲಾಂದ್ರೆ ಯಾವ್ದಾದ್ರು ಸಾಂಗು, ದೇವ್ರ ಸಾಂಗ್ಗಳು, ಮಂತ್ರ ಸ್ತೋತ್ರಗಳು ಇದನ್ನ ಪ್ಲೇ ಮಾಡ್ಕೊಂಡು ನಾನು ಕೇಳ್ತಾ ಇರ್ತೀನಿ ಅಷ್ಟೇನೆ. ಅಥವಾ ಟಿವಿ ಕೂಡ ಆನ್ ಮಾಡೋದಿಲ್ಲ, ಮೊಬೈಲ್ನಲ್ಲಿ ಹಾಕೊಂಡು ಅಡುಗೆ ಮನೆ ಕೆಲಸ ನಾನು ಮಾಡ್ಕೊಳ್ತಾ ಇರ್ತೀನಿ. ಅದೇ ರೀತಿನೇ ನೀವು ಪಾತ್ರೆ ತೊಳೆಯುವಾಗ, ಅಡುಗೆ ಮಾಡುವಾಗ ಮೊಬೈಲ್ನಲ್ಲಿ ನೀವು ಪ್ಲೇ ಮಾಡ್ಕೊಳ್ಳಿ, ಒಳ್ಳೊಳ್ಳೆ ಸ್ಟೋರಿಗಳು ಬರುತ್ತೆ. ಮತ್ತೆ ಎಷ್ಟೋ ಜನದ ಪ್ರವಚನಗಳು, ಸ್ಪೀಚ್ಗಳು, ಮೋಟಿವೇಶನ್ ಸ್ಪೀಚ್ಗಳು, ಇದನ್ನೆಲ್ಲ ಕೇಳೋದು ತುಂಬಾ ಒಳ್ಳೇದು. ಇದ್ರ ಬಗ್ಗೆನೇ ನಾನು ಸಪ್ರೇಟ್ ಆಗಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದ್ರ ಜೊತೆಗೆ ನೀವು ಹೆಚ್ಚಾಗಿ ರಾಮಾಯಣ ಮಹಾಭಾರತ ಕತೆಗಳನ್ನ ಕೇಳಿ ನಿಮ್ ಜೀವನ ಎಷ್ಟು ಒಳ್ಳೆ ರೀತಿ ಬದಲಾಗತ್ತೆ ಗೊತ್ತಾ? ಮೊದಲೆಲ್ಲ ನಾನು ಕೂಡ ಹೀಗಿರ್ಲಿಲ್ಲ. ಕೆಲವೊಂದು ವಿಚಾರಗಳು ನನ್ನ ಜೀವನನ, ಜೀವನ ಶೈಲಿನೇ ಬದಲಾಯಿಸ್ಬಿಡ್ತು. ಖಂಡಿತ ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ನಿಮ್ಮೊಂದಿಗೆ ಹಂಚ್ಕೋತೀನಿ. ಆದ್ರೆ ಯಾರೆಲ್ಲ ಈಗ ಈ ರೀತಿ ಯೋಚನೆಯಲ್ಲಿದ್ದೀರಾ, ನೀವು ರಾಮಾಯಣ ಮಹಾಭಾರತ ಕತೆಗಳನ್ನ ಕೇಳೋದಕ್ಕೆ ಶುರು ಮಾಡಿ. ಖಂಡಿತ ನಿಮ್ಮಲ್ಲಿ ಜ ಸಾಕಷ್ಟು ಬದಲಾವಣೆಗಳು ಕಾಣಿಸುತ್ತೆ. ನನ್ನ ಕೆಲಸ ಇಲ್ಲಿಗೆ ಮುಗಿತಾ ಇದೆ, ನಾನು ಕೂಡ ಮನೆಗೆ ಹೊರಡೋ ಟೈಮ್ ಆಯ್ತು. ವಿಡಿಯೋ ತುಂಬಾ ಲೆಂತಿ ಆಯ್ತು, ಆದ್ರೆ ತುಂಬಾನೇ ಇನ್ಫಾರ್ಮೇಟಿವ್ ಆಗಿದೆ. ವಿಡಿಯೋ ಪೂರ್ತಿಯಾಗಿ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಪ್ಪದೇ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?